Hi guys, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಗೌರಿ ಹುಣ್ಣಿಮೆನ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕೆಲವೊಂದು ಸೈಡ್ ಮಾಡ್ತಾರೆ, ಕೆಲವೊಂದು ಸೈಡ್ ಮಾಡಲ್ಲ ಗೌರಿ ಹುಣ್ಣಿಮೆನ. ನಮ್ಮ ಸೈಡು ಗೌರಿ ಹುಣ್ಣಿಮೆ ಮಾಡ್ತೀವಿ, ಮಾಡಿ ಅಂದರೆ ಮನೇಲೇ ಸಕ್ಕರೆ ಆರತಿ ತಂದು ಬೆಳಗ್ತಾರೆ ಕೆಲವೊಬ್ಬರು. ನಮ್ಮ ಕಡೆ ಹಾಗೇನಿಲ್ಲ, ದೇವಸ್ಥಾನದಲ್ಲಿ ಗೌರಮ್ಮನ ಕೂರಿಸ್ತಾರೆ, ಅಲ್ಲಿ ಹೋಗಿ ನಾವು ಸಕ್ಕರೆ ಆರತಿನ ಬೆಳಗ್ಕೊಂಡು ಬರ್ತೀವಿ. ಹೋಗಲಿಕ್ಕೆ ಇವಾಗೆಲ್ಲ ರೆಡಿ ಆಗ್ತಾ ಇದ್ದೀವಿ. ನಾನು ರೆಡಿಯಾಗಿ ಮತ್ತು ಮಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಇವಳು ಹೇರ್ಸು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇವಳದು ತಲೆ ಬಾಚೋದೇ, ಹೇರ್ ಸ್ಟೈಲ್ ಮಾಡೋದೇ ಸ್ವಲ್ಪ ಲೇಟ್ ಆಗುತ್ತೆ ನನಗೆ. ಹಾಗಾಗಿ ಫ್ರೀ ಹೇರ್ ಬಿಡೋದು ಬೇಡ ಅಂತ ಹೇಳಿ ಜಡೆ ಹಾಕ್ತಾಯಿದ್ದೀನಿ. ಯಾಕಂದರೆ ಫ್ರೀ ಹೇರ್ ಬಿಟ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ ಅಲ್ಲಿ ದೇವಸ್ಥಾನದಲ್ಲಿ ದೀಪಗಳನ್ನ ಹಚ್ಕೊಂಬಂದಿರ್ತಾರೆ ಪ್ರತಿಯೊಬ್ಬರು. ಅಂದರೆ ತಟ್ಟೆಯಲ್ಲಿ ಸಕ್ಕರೆ ಆರತಿ ಜೊತೆ ದೀಪನ ಹಚ್ಕೊಂಬಂದಿರ್ತಾರೆ. ಹಾಗಾಗಿ ಸೇಫ್ ಇರಲ್ಲ ಅಂತ ಹೇಳಿ ಫ್ರೀ ಹೇರ್ನ ಬಿಡ್ತಿಲ್ಲ ನಾನು. ಅವಳು ಫ್ರೀ ಹೇರ್ ಬಿಡು, ಹಾಗೆ ರಬ್ಬರ್ ಬ್ಯಾಂಡ್ ಹಾಕು ಅಂತ ಹೇಳ್ತಾ ಇದ್ಲು. ಬಟ್ ನಾನಿಲ್ಲಿ ಬೇಡ, ಅಲ್ಲಿ ದೀಪ ಇಟ್ಟಿರ್ತಾರೆ, ಹೇರ್ಸ್ ಎಲ್ಲ ಸುಡುತ್ತೆ ಅಂತ ಹೇಳಿ ಈ ಥರ ಹೆಣೆದು ಹಾಕೋ ಅಂತ ಹೇಳಿ ಈ ಥರ ಇರುವೆ ಜಡೆ ಅಂತ ಹೇಳ್ತೀವಲ್ವ, ಆ ಥರ ಹೇರ್ ಸ್ಟೈಲ್ನ ಮಾಡ್ತಾಯಿದ್ದೀನಿ. ಆಮೇಲೆ ಈ ಥರ ಹೇರ್ ಸ್ಟೈಲ್ ಮಾಡೋದ್ರಿಂದ ಹೇರ್ಸು ಸಾಫ್ಟಾಗುತ್ತೆ. ಇನ್ನು ಇರುವೆ ಜಡೆ ಹಾಕೋದ್ರಿಂದ ಹೇರ್ಸು ತುಂಬ ಸಾಫ್ಟಾಗಿ ಆಗುತ್ತೆ. ಈ ಥರ ಎಲ್ಲ ಎಣೆದ್ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಹೇರ್ ಸ್ಟೈಲ್. ಈ ಥರ ಹೇರ್ ಸ್ಟೈಲ್ ಆದಮೇಲೆ ಆರ್ಟಿಫಿಷಿಯಲ್ ಫ್ಲವರ್ನ ಹಾಕ್ತಾಯಿದ್ದೀನಿ. ಇವ್ರನ್ನೆಲ್ಲ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗೋದೇ ಒಂದು ಕೆಲಸ ಆಗುತ್ತೆ. ಯಾಕಂದರೆ ಸ್ಕೂಲಿಂದ ಬರೋದೇ ಲೇಟಾಗಿ ಬಂದಿರ್ತಾರೆ, ನಾನು ಬರೋದಿಲ್ಲ ಸುಸ್ತಾಗಿದೆ ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾರೆ. ನಾವು ಪ್ರತಿ ವರ್ಷ ಮಾಡ್ಕೊತ ಬಂದಿರ್ತೀವಿ, ಒಂದು ವರ್ಷ ಬಿಡಬಾರ್ದು ಅಂತ ಹೇಳಿ. ಆಮೇಲೆ ನಾವು ಹೋಗ್ತಾಯಿದ್ರೆ ಅವರು ಕೂಡ ಕಲೀತಾರೆ, ನೋಡಿಕೊಂಡಾದರೂ ಕಲೀತಾರೆ. ಮುಂದೆ ಅವರು ಕೂಡ ಹೋಗಬೇಕು ದೇವಸ್ಥಾನಕ್ಕೆ, ಆಮೇಲೆ ಈ ಥರ ಮಾಡ್ತಾರೆ, ಶಾಸ್ತ್ರ ಪದ್ಧತಿ ಎಲ್ಲ ಕಲ್ಕೊತಾರೆ ಅಂತ ಹೇಳಿ ಯಾವುದಕ್ಕೂ ಮಿಸ್ ಮಾಡಲ್ಲ, ಕರ್ಕೊಂಡು ಹೋಗ್ತೀವಿ. ನೋಡಿ, ಈ ಥರ ಆಯಿತು ಹೇರ್ ಸ್ಟೈಲ್ ಇವಾಗ. ಇಲ್ಲೆಲ್ಲ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಮನೆ ಮಕ್ಕಳನ್ನ, ಸಣ್ಣ ಮಕ್ಕಳನ್ನೆಲ್ಲ. ಅಂದರೆ ಮನೆಯ ಪುಟ್ಟ ಗೌರಿ ಅಂತ ಹೇಳಿ ಮನೆಯಲ್ಲೆಲ್ಲ ಮನೆಯಲ್ಲೇ ಇರುವಂಥ ಸಣ್ಣ ಮಕ್ಕಳನ್ನು, ಹೆಣ್ಮಕ್ಳನ್ನ ಸೀರೆ ಉಡಿಸಿ ಚೆಂದಾಗಿ ಅಲಂಕಾರ ಮಾಡ್ತಾರೆ. ನನ್ನ ಮಗಳು ಸೀರೆ ಉಡಿಸ್ತೀನಿ ಅಂತ ಹೇಳಿದರೆ ಬೇಡ ಅಂತ ಹೇಳಿದ್ಲು. ನಾನು ಡ್ರೆಸ್ ಹಾಕೊತೀನಿ, ನನಗೆ ಸುಸ್ತಾಗ್ತಿದೆ, ನಾನು ಬರಲ್ಲ ಅಂತ ಹೇಳಿ ಹಠ ಮಾಡಿಕೊಂಡು ಸೀರೆ ಬೇಡ ಡ್ರೆಸ್ಸೇ ಹಾಕ್ಕೊತೀನಿ ಅಂತೇಳಿ ಡ್ರೆಸ್ ಹಾಕ್ಕೊಂಡಿದ್ದಾಳೆ.
ಮತ್ತು ಆ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ, ಇಯರಿಂಗ್ಸ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಈ ಥರ ಜುಮ್ಕಿನ ಹಾಕ್ತಾಯಿದ್ದೀನಿ. ಈ ಜುಮ್ಕಿ ಎಲ್ಲ ನೀವು ನೋಡ್ತಾ ಇರ್ಬೋದು ಲೈವಲ್ಲಿ, ಆಮೇಲೆ ನಮ್ಮ ಯೂಟ್ಯೂಬ್ ಶಾರ್ಟಲ್ಲಿ ಹಾಕಿರ್ತೀನಲ್ವ, ಅದೇ ಥರ ಜುಮ್ಕಿ ಇದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ನನಗೆ ಇಷ್ಟ ಆಗಿದ್ದು ನಂದು ಸೆಟ್ಸ್ನ ನಾನು ಕೂಡ ಮನೇಲಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾವೆಲ್ಲ ರೆಡಿ ಆಗಿಬಿಟ್ಟು ಇವಾಗ ಈ ಥರ ದೇವರಿಗೆ ಹೋಗಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಅಂದರೆ ಆರತಿ ಬೆಳಗೋಕ್ಕೆ ಹೋಗಬೇಕಲ್ವ, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ತಟ್ಟೆಯಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ. ಅಂದರೆ ಅವು ಸಕ್ಕರೆ ಆರತಿ ಇರುತ್ತಲ್ಲ, ಅವು ಯಾವುವು ಬೀಳೋದಿಲ್ಲ ಅಂಥೇಳಿ ಈ ಥರ ಅಕ್ಕಿ ಹಾಕ್ಕೊಂಡು ಅದರ ಮೇಲೆ ಈ ಥರ ಸಕ್ಕರೆ ಆರತಿನ ಇಟ್ಕೊತೀನಿ. ಕೆಲವೊಬ್ಬರು ಇದನ್ನ ಮನೆಯಲ್ಲೇ ಮಾಡ್ತಾರೆ ಸಕ್ಕರೆ ಆರತಿ ಎಲ್ಲ. ಅಂದರೆ ಅಚ್ಚು ಇರುತ್ತೆ ಅಲ್ವಾ ಮನೇಲಿ, ಕೆಲವೊಬ್ರು ಮನೇಲಿ ನಮ್ಮ ಸೈಡೆಲ್ಲ ಇರುತ್ತೆ ಸಕ್ಕರೆ ಆರತಿ ಮಾಡುವಂಥ ಅಚ್ಚಿರುತ್ತೆ. ಆ ಅಚ್ಚಿಂದನೇ ಮನೆಯಲ್ಲೇ ಸಕ್ಕರೆ ಆರತಿನ ರೆಡಿ ಮಾಡ್ಕೊತಾರೆ. ಬಟ್ ನಾವು ಮನೆಯಲ್ಲೇ ಮಾಡಿ ಅಭ್ಯಾಸ ಇಲ್ಲ ಈ ಸಕ್ಕರೆ ಆರತಿ, ನನಗೆ ಗೊತ್ತಿಲ್ಲ ಅಷ್ಟೊಂದು ಇದು ಮಾಡಲಿಕ್ಕೆ. ಹಾಗಾಗಿ ಮಾರ್ಕೆಟ್ನಲ್ಲೇ ತೊಗೊಂಬಂದಿದ್ದೀವಿ. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ ಕೆಲವೊಂದು ಸೈಡು. ಅಂದರೆ ಇದನ್ನೆಲ್ಲ ಸಕ್ಕರೆ ಆರತಿ ಮನೆಯಲ್ಲೇ ಮಾಡಿಕೊಂಡು ಆ ಥರ ಎಲ್ಲ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಆಮೇಲೆ ಇನ್ನು ಇನ್ನು ಕೆಲವು ಕಡೆ ಎಲ್ಲ ದೀಪಾವಳಿ ಮಾಡೋದಿಲ್ಲ ಕೆಲವೊಬ್ಬರು, ಈ ಗೌರಿ ಹುಣ್ಣಿಮೆನೇ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಅಂದರೆ ನಮ್ಮ ಸೈಡೆಲ್ಲ ದೀಪಾವಳಿ ಕಡಿಮೆ ಮಾಡ್ತಾರೆ, ಗೌರಿ ಹುಣ್ಣಿಮೆನೇ ಜಾಸ್ತಿ ಮಾಡ್ತಾರೆ. ಅಂದರೆ ಗೌರಿ ಹುಣ್ಣಿಮೆಯಲ್ಲೇ ಹುಣ್ಣಿಮೆಯಲ್ಲೇ ಇದನ್ನು ಏನು ಹೇಳ್ತೀವಲ್ಲ ನಾವು ಹಟ್ಟಿ ಇಡ್ತೀವಲ್ವ ದೀಪಾವಳೀಲಿ, ಅವರು ಇವಾಗ ಈ ಥರ ಹಟ್ಟಿ ಇಟ್ಟು ಮಾಡ್ಕೊತಾರೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಬಾಗಿಲಿಗೆಲ್ಲ ದೀಪ ಹಚ್ಚಿ ಸಾಯಂಕಾಲ ಟೈಮ್ ಆಯಿತು, ಇನ್ನೇನು ಆರು ಗಂಟೆ ಆರೂವರೆ ಆಯಿತು ಅಂತೇಳಿದರೆ ನಾವು ದೇವಸ್ಥಾನಕ್ಕೆ ಹೊರಡಬೇಕು. ಇಲ್ಲಾಂದರೆ ತುಂಬ ಏಳು ಗಂಟೆ ಏಳುವರೆ ಆಯಿತು, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯಿತು ಅಂತೇಳಿದರೆ ಫುಲ್ ರಶ್ ಆಗಿಬಿಡುತ್ತೆ ದೇವಸ್ಥಾನದಲ್ಲಿ. ಆಮೇಲೆ ಕ್ಯೂ ನಿಲ್ಲಬೇಕಾಗುತ್ತೆ ಅಂಥೇಳಿ ಸ್ವಲ್ಪ ಬೇಗ ಹೋಗೋಣ ಅಂಥೇಳಿ ಆರು ಗಂಟೆಗೆಲ್ಲ ರೆಡಿಯಾಗಿ ಮನೇಲೆಲ್ಲ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾದ್ವಿ. ಇವಾಗೆಲ್ಲ ಕಾರ್ತಿಕ ಮಾಸ ಫುಲ್ಲು ಮಾ ಕಾರ್ತಿಕ ಮಾಸದಲ್ಲಿ ಕೊನೆವರೆಗೂ ಅಂದರೆ ಈ ತಿಂಗಳು ಪೂರ್ತಿ ದೀಪ ಹಚ್ಚುವ ಪದ್ಧತಿ. ನೋಡಿ ಇವಾಗೆಲ್ಲ ರೆಡಿಯಾಗಿಬಿಟ್ಟು ಹೊರಟಿದ್ದೀವಿ, ದೇವಸ್ಥಾನಕ್ಕೆ ಹೊರಟಿದ್ವಿ. ಮತ್ತು ಸ್ವಲ್ಪ ಹೂವು ತೊಗೊಂಡಿದ್ದಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಹೂವು ಒಂದು ಪೂಜೆಗೆ ಬೇಕಂತೇಳಿ ಅರಿಶಿನ ಕುಂಕುಮ ಹೂವು ತೊಗೊಂಡು ಈ ಥರ ದೀಪ ಹಚ್ಕೊಂಡು ತಟ್ಟೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ.
ಈಗ ರಶ್ ಆಕತ್ ನೋಡು ಗಡನಮ್ಮ.
ನಮ್ಮ ಮನೆ ಹತ್ರನೇ ಇದೆ ದೇವಸ್ಥಾನ, ಅಲ್ಲೇ ಈ ಥರ ಗೌರಮ್ಮನ ಕೂರಿಸ್ತಾರೆ. ಪ್ರತಿಯೊಬ್ಬರು ಬಂದು ಇಲ್ಲಿ, ಪ್ರತಿಯೊಬ್ಬರು ಮನೆಯಿಂದ ಬಂದು ಎಲ್ಲರೂ ಬಂದು ಇಲ್ಲಿ ದೇವಿಗೆ ಸಕ್ಕರೆ ಆರತಿನ ಬೆಳಗಿ ಅರಿಶಿನ ಕುಂಕುಮ ಕೊಟ್ಟು ಹೂವು ಎಲ್ಲ ಕೊಟ್ಟು ದೇವಿಗೆ, ಆಮೇಲೆ ಉಡಕಿ ಸಹ ತಂದಿರ್ತಾರೆ, ಅದೆಲ್ಲ ಕೊಟ್ಟು ಸಕ್ಕರೆ ಆರತಿನ ಬೆಳಗ್ಕೊಂಡು ಆಮೇಲೆ ಇಲ್ಲೇ ಪಕ್ಕದಲ್ಲೇ ಈಶ್ವರನ ದೇವಸ್ಥಾನ, ಈಶ್ವರನ ದೇವಸ್ಥಾನದಲ್ಲೇ ಈ ರೀತಿ ದೇವಿನ ಕೂರಿಸಿರ್ತಾರೆ, ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಲ್ಲಿ ದೇವಿನ
ನೀನ್ ಹಾಕು, ನೀನ್ ಹಾಕು, ನೀನ್ ಹಾಕು. ಬೆಳಗ್ಗೆ ಇಲ್ಲ ಊಟಲ್ಲಿ ಬಾ, ಎಣ್ಣೆ ಹಾಕಿ.
ನೋಡಿ, ನಾವು ಬೇಗ ಬಂದಿದ್ದಕ್ಕೆ ಇಷ್ಟು ರಶ್ ಇದೆ. ಇನ್ನೂ ಸ್ವಲ್ಪ ಅರ್ಧ ಗಂಟೆ ಲೇಟಾಗಿ ಬಂದಿದ್ದರೆ ಫುಲ್ ದೇವಸ್ಥಾನ ಎಲ್ಲ ಫುಲ್ಲಾಗಿ ಇರ್ತಿತ್ತು. ಕೊನೆಗೆ ಮನೆಗೆ ಬಂದು ಈ ಥರ ಬಾಗಿಲಿಗೆಲ್ಲ ಮತ್ತೊಂದು ಸಲ ಸಕ್ಕರೆ ಆರತಿ ಬೆಳಗಿ, ದೇವರಿಗೆಲ್ಲ ಬೆಳಗಿ, ಮತ್ತು ಚಂದ್ರನಿಗೆ ಸಕ್ಕರೆ ಆರತಿ ಬೆಳಗ್ತೀವಿ.